ಸಂಜೆ ಮುಂದೆ ಒಂದು ಕಪ್ ಕಡಕ್ ಚಾ ಮತ್ತು ಅದ್ರ ಜೋಡಿ ತಿನ್ನಕ್ಕೆ ಹಿಂಗೆ ಮಸ್ತ್ ಖಾರ ಖಾರ ಚೂಡ ಇದ್ರೆ ಆತು ನೋಡ್ರಿ, ರಾತ್ರಿ ಊಟನ ಬೇಡ. ಇವತ್ತಿನ ರೆಸಿಪಿ ನಮ್ಮ ಹುಬ್ಬಳ್ಳಿ ಧಾರವಾಡ ಸ್ಪೆಷಲ್ ಬೆಳ್ಳುಳ್ಳಿ ಮಂಡಕ್ಕಿ. ಎಲ್ಲರಿಗೂ ನಮಸ್ಕಾರ ರೀ, ನಾನು ಗೀತಾ, paakashringar ದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲು ನಾ ಇಲ್ಲೇ ಖಾರಕ್ಕಾಲಾಗ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ ಅರ್ಯಾಕತ್ತೀನಿ ರೀ. ತೀರಾ ಸಣ್ಣ ಮಾಡೋದೇನು ಬೇಡ, ಹಿಂಗೆ ಸ್ವಲ್ಪ ಅವಳ್ಚೋಳ ಆದ್ರೆ ಸಾಕು. ಈಗ ಇದ್ರಾಗ ಒನ್ ಟೇಬಲ್ ಸ್ಪೂನಷ್ಟು ಗುಂಟೂರು ಖಾರ ಪುಡಿ ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಬ್ಯಾಡಗಿ ಖಾರ ಪುಡಿ ಹಾಕಿದ್ದೆ. ಗುಂಟೂರು ಖಾರ ಪುಡಿ ಸ್ವಲ್ಪ ಖಾರ ಇರ್ತೈತ್ರಿ, ಇದನ್ನು ಹಾಕೋದ್ರಿಂದ ಮಂಡಕ್ಕಿ ಸ್ವಲ್ಪ ಖಾರ ಆಗ್ತಾವು, ಆದ್ರೆ ಮಂಡಕ್ಕಿಗೆ ಅಷ್ಟು ಚಲೋ ಕೆಂಪು ಕಲರ್ ಬರೋದಿಲ್ಲ. ಬ್ಯಾಡಗಿ ಖಾರ ಪುಡಿ ಭಾಳ ಖಾರ ಇರೋದಿಲ್ಲ ರೀ, ಆದ್ರೆ ಅದ್ರ ಕಲರ್ ಮಾತ್ರ ಭಾಳ ಚಂದ ಕೆಂಪಗಿರ್ತೈತಿ. ಅದಕ್ಕೆ ನಾನು ಒಂದು ಖಾರ ಪುಡಿ ಕಲರ್ಗೆ ಇನ್ನೊಂದು ಖಾರ ಪುಡಿ ಖಾರಕ್ಕೆ ಅಂಥೇಳಿ ಎರಡು ಖಾರ ಪುಡಿ ಯೂಸ್ ಮಾಡಕತ್ತೀನಿ ರೀ. ನಿಮ್ಗೆ ಬೇಡ ಅಂತಂದ್ರೆ ನೀವು ಯಾವ್ದಾರ ಒಂದು ಖಾರ ಪುಡಿನೂ ಹಾಕ್ಬೋದು, ನಡಿತೈತಿ. ಆದ್ರೆ ನಾವು ಮಾಡೋ ಅಡುಗೆ ಬರೀ ತಿನ್ನಕ್ಕಷ್ಟ ಅಲ್ದ ನೋಡಕ್ಕೂ ಚಲೋ ಕಾಣಿಸ್ಬೇಕಲ್ರಿ. ಆಮೇಲೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬೆಳ್ಳುಳ್ಳಿ ಹೆಸರನ್ನ ಸಿಪ್ಪಿ ಬಿಡಿಸಿ ತಗೊಂಡೇನ್ರಿ. ಇದನ್ನು ಜೀರಿಗೆ ಮತ್ತು ಖಾರ ಪುಡಿ ಜೋಡಿ ಚಲೋ ತಂಗೆ ಜಸ್ತೀನಿ. ಇದು ಬೆಳ್ಳುಳ್ಳಿ ಮಂಡಕ್ಕಿ ಅಲ್ರಿ, ಹಾಗಾಗಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ, ಅಂದ್ರೆ ಚೂಡ ಭಾಳ ಚಲೋ ಆಗ್ತಾವು ನೋಡ್ರಿ. ಇಷ್ಟಾದ್ರೆ ಸಾಕು, ತೀರಾ ನೈಸ್ ಪೇಸ್ಟ್ ಮಾಡೋದೇನು ಬೇಡ. ಈಗ ಇದನ್ನು ಚಂದಂಗೆ ಬಳ ತೆಗೆದು ಒಂದು ಬಟ್ಲಾಗ ಹಾಕಿ ಸೈಡಿಗೆ ಎತ್ತಿಡ್ತೀನಿ. ನೆಕ್ಸ್ಟ್ ಈಗ ಗ್ಯಾಸ್ ಮೇಲೆ ಒಂದು ದೊಡ್ಡ ಬುಟ್ಟಿನ ಬಿಸಿ ಮಾಡೋಕ್ಕಿಟ್ಟು ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಚಲೋ ತಂಗೆ ಬಿಸಿ ಆದಮೇಲೆ ಒಂದು ಕಪ್ಪಷ್ಟು ಶೇಂಗಾ ಹಾಕಕತ್ತೀನಿ. ಮೀಡಿಯಮ್ ಫ್ಲೇಮ್ನಾಗ ಶೇಂಗಾನ ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿತೀನಿ ರೀ. ಒಂದು ಎರಡು ನಿಮಿಷ ಆತು ನೋಡ್ರಿ ನಾ ಶೇಂಗಾ ಹುರಿಯಾಕತ್ತು. ಶೇಂಗಾ ಈಗ ಚಲೋ ತಂಗೆ ಫ್ರೈ ಆದು. ಇವನ್ನ ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಟ್ಬಿಟ್ಟು ಈಗ ಗ್ಯಾಸ್ ಆಫ್ ಮಾಡ್ತೀನಿ ರೀ. ಎಣ್ಣೆನ ಭಾಳ ಬಿಸಿ ಐತ್ರಿ. ಈ ಬಿಸಿ ಎಣ್ಣೆ ಒಳಗೆ ಮೊದಲು ನಾನು ಕಲ್ಲಾಗ ಜಜ್ಜಿಟ್ಕೊಂಡಿದ್ದಲ್ರಿ ಬೆಳ್ಳುಳ್ಳಿ, ಅದನ್ನು ಹಾಕಿದ್ದೆ. ಲಕ್ಷ ಇರಲಿ, ಗ್ಯಾಸ್ ಆಫ್ ಮಾಡಿದ ಮೇಲೆ ನಾವು ಬೆಳ್ಳುಳ್ಳಿ ಹಾಕಬೇಕು. ಸ್ವಲ್ಪ ಹೊತ್ತು ಇದನ್ನು ಎಣ್ಣೆಗ ಚಲೋ ತಂಗೆ ಹುರಿಬೇಕು. ಚಮಚಲಿ ಹಿಂಗೆ ಒತ್ಕೋಂತ ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಹುರಿದ್ರೆ ಸಾಕು. ಗ್ಯಾಸ್ ಆನ್ ಇದ್ರೆ ಖಾರ ಜಲ್ದಿ ಹೊತ್ತೈತ್ರಿ, ಅವಾಗ ಚೂಡ ಟೇಸ್ಟ್ ಹಾಳಾಗ್ತೈತಿ. ಬೆಳ್ಳುಳ್ಳಿನ ಚಲೋ ತಂಗೆ ಹುರಿದ ಮೇಲೆ ಈಗ ಗ್ಯಾಸ್ ಆನ್ ಮಾಡಿದ್ದಾರೆ. ನೆಕ್ಸ್ಟ್ ಇದ್ರಾಗ ಒಂದು ಕಾಲು ಟೀ ಸ್ಪೂನಷ್ಟು ಇಂಗು ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಆಮೇಲೆ ಒಂದು ಐದಾರು ಒಣಮೆಣಸಿನ್ಕಾಯಿ ಮತ್ತು ಭಾಳಷ್ಟು ಕರಿಬೇವು ಹಾಕಿ ಹುರಿಯಾಕತ್ತೀನಿ ರೀ.
ಚೂಡ ಮಾಡೋ ಮುಂದೆ ಯಾವುದೋ ಅವಲಕ್ಕಿ ಚೂಡ ಇರಲಿ, ಚುನ್ಮರಿ ಚೂಡ ಇರಲಿ, ಅದಕ್ಕೆ ಕರಿಬೇವು ಮತ್ತು ಶೇಂಗಾ ನಾವು ಎಷ್ಟು ಜಾಸ್ತಿ ಹಾಕ್ತೀವಿ ನೋಡ್ರಿ, ಚೂಡ ಅಷ್ಟು ರುಚಿ ಆಗ್ತೈತಿ. ಆಮೇಲೆ ಇಲ್ಲಿ ಬೆಳ್ಳುಳ್ಳಿ ಮಂಡಕ್ಕಿ ಮಾಡೋ ಮುಂದೆ ಇನ್ನೊಂದು ವಿಷಯ ನೀವೇನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ಇಂಗು ಮತ್ತು ಅರ್ಶಿನ ಪುಡಿನ ಜಾಸ್ತಿ ಹಾಕಬಾರ್ದ್ರಿ. ಯಾಕಂದ್ರೆ ಇದು ಬೆಳ್ಳುಳ್ಳಿ ಮಂಡಕ್ಕಿ ಅಲ್ರಿ, ನಮ್ಮ ತಿನ್ನೋ ಮುಂದೆ ಬಾಯಾಗ ಬರೀ ಮ ಬೆಳ್ಳುಳ್ಳಿ ಫ್ಲೇವರ್, ಬೆಳ್ಳುಳ್ಳಿ ಇದನ್ನು ಬರಬೇಕು, ಅರ್ಶಿನ ಪುಡಿ ಮತ್ತು ಇಂಗಿನ ಫ್ಲೇವರ್ ಬರಬಾರ್ದು. ಕರಿಬೇವನ್ನ ಚಲೋ ತಂಗೆ ಗರಿ ಗರಿ ಆಗುತ್ತನ ಹುರಿದ ಮ್ಯಾಲ ಈಗ ಮತ್ತೆ ನಾನು ಗ್ಯಾಸ್ ಆಫ್ ಮಾಡಕತ್ತೀನಿ ರೀ. ಗ್ಯಾಸ್ ಆಫ್ ಮಾಡಿದ ಮ್ಯಾಲೆ ಇದ್ರಾಗ ಚುನ್ಮರಿ ಅಂದ್ರೆ ಮಂಡಕ್ಕಿ ಹಾಕಕತ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಹಿಂಗೆ ಚುನ್ಮರಿನ ಚಲೋ ತಂಗೆ ಮಿಕ್ಸ್ ಮಾಡಿದ್ಮೇಲೆ ಈಗ ಮತ್ತೆ ನಾನು ಗ್ಯಾಸ್ ಆನ್ ಮಾಡಿ ಸಣ್ಣ ಉರಿ ಒಳಗೆ ಇಟ್ಬಿಟ್ಟಿದ್ದನ್ನು ಸ್ವಲ್ಪ ಹೊತ್ತು ಹುರಿತೀನಿ. ಲಕ್ಷ ಇರಲಿ, ಒಟ್ಟ ಕೈ ಬಿಡಬಾರ್ದು. ಸ್ವಲ್ಪ ಏನ್ರ ನಾವು ಕೈ ಬಿಟ್ಟುವಪ್ಪ ಅಂತಂದ್ರೆ ತಳದಾಗ ಹೊತ್ತಾಗ ಶುರು ಆಗೇ ಬಿಡ್ತೈತ್ರಿ. ಹಿಂಗೆ ಸಣ್ಣ ಉರಿ ಒಳಗೆ ಸ್ವಲ್ಪ ಹೊತ್ತನ ಹುರಿದ್ರ ಮಂಡಕ್ಕಿ ಭಾಳ ಗರಿ ಗರಿ ಆಗ್ತಾವ್ರಿ. ಒಂದು ಐದು ನಿಮಿಷ ತನಕ ಕೈ ಬಿಡ್ಲಾರ್ದ ಹುರಿದ ಮ್ಯಾಲೆ ಈಗ ನೋಡ್ರಿ ಚುನ್ಮರಿ ಎಷ್ಟು ಮಸ್ತ್ ಕ್ರಿಸ್ಪಿ ಆಗ್ಯಾವು. ಲಾಸ್ಟಿಗೆ ಈಗಿದ್ರಾಗ ಮೊದಲು ನಾ ಏನು ಶೇಂಗಾ ಹುರಿದಿಟ್ಟಿದ್ನಲ್ರಿ, ಅದನ್ನು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದ್ರ ಆತ್ ನೋಡ್ರಿ, ಬೆಳ್ಳುಳ್ಳಿ ಮಂಡಕ್ಕಿ ರೆಡಿ. ಇವನ್ನ ಹಿಂಗೆ ಇದ ಕಡಾಯಿ ಒಳಗೆ ಸ್ವಲ್ಪ ಹೊತ್ತನ ಬಿಡ್ರಿ, ತಣ್ಣಗಾದ್ಮೇಲೆ ಇನ್ನಷ್ಟು ಗರಿ ಗರಿ ಆಗ್ತಾವು. ಚೂಡ ಮಾಡಿದ್ಮೇಲೆ ಹಿಂಗೆ ಸ್ವಲ್ಪ ಹೊತ್ತನ ಹುರಿದಿಟ್ರೆ ಚೂಡ ಭಾಳ ದಿನದ ತನ ಹಿಂಗೆ ಕ್ರಿಸ್ಪಿ ಇರ್ತಾವು. ಸಂಜೆ ಮುಂದೆ ಬಿಸಿ ಬಿಸಿ ಖಡಕ್ ಚಾ ಜೋಡಿ ಇಲ್ಲ ಅಂತಂದ್ರೆ ಕಾಫಿ ಜೋಡಿ ಮಸ್ತ್ ಖಾರ್ ಖಾರ್ ಬೆಳ್ಳುಳ್ಳಿ ಮಂಡಕ್ಕಿನ ಎಂಜಾಯ್ ಮಾಡ್ರಿ. ಇವತ್ತಿನ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬ್ಯಾಡ್ರಿ. Thank you.